ಓಡುತ್ತಲೇ ಯೋಚನೆ ಮಾಡಿದಳು ಮಾಟಗಾತಿ. ಪುಷ್ಕರಣಿಯಿಂದ ತಗದಿಲ್ ಗ್ರಾಮದ ಸರಹದ್ದುಗಳಿಂದ ದೂರವಾದಂತೆಲ್ಲ ಅವಳ ದುಗುಡ ಕಡಿಮೆಯಾಗಿ ಉಸಿರಾಟ ಮತ್ತು ಮನಸ್ಸುಗಳೆರಡೂ ಸ್ಥಿಮಿತಕ್ಕೆ ಬಂದಂತಾದವು. ಎಲ್ಲೋ ಭ್ರಮೆ. ತನ್ನಂತಹ ಪಳಗಿದ ಕ್ಷುದ್ರಾರಾಧಕಿಗೂ ಕೆಲವೊಮ್ಮೆ ಇಂತಹ ಭ್ರಮೆಗಳು ಕಾಡುವುದುಂಟು. ಅಂಥದ್ದೇ ಯಾವುದೋ ಭ್ರಮೆ ಇರಬೇಕು. ಅದಕ್ಕೆಲ್ಲ ತಾನು ಹೆದರಬಾರದು ಅಂತ ತನಗೆ ತಾನೇ ಸಮಾಧಾನ ಹೇಳ್ಕೊಂಡು ಕಾಲು ಬೀಸುತ್ತಾ ನಡೀತಾ ಇದ್ಲು ತೇಜಮ್ಮ. ಅಗ್ನಿನಾಥ ಮಾತ್ರ ಸಣ್ಣಗೆ ನಕ್ಕ. ಹೊಸದೊಂದು ಅಧ್ಯಾಯ ಆರಂಭವಾಗಿದೆ ಎಂಬುದು ಅವನಿಗೆ ಮಾತ್ರ ಚೆನ್ನಾಗಿ ಅರ್ಥವಾಗಿತ್ತು. ಅವಳಿಗೆ ಗೊತ್ತಿಲ್ಲ. ಅದನ್ನ ಜಲಮಾರಣ ಪ್ರಯೋಗ ಅನ್ನುತ್ತಾರೆ. ಅಘೋರಿಗಳ ಪೈಕಿ ಅತ್ಯಂತ ಹಿರಿಯರಿಗೆ, ದೊಡ್ಡ ಮಟ್ಟದ ಸಾಧಕರಿಗೆ ಮತ್ತು ನಿರಂತರವಾಗಿ ಅಘೋರ ಸಿದ್ಧಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರಿಗೆ ಮಾತ್ರ ಈ ಜಲಮಾರಣ ಪ್ರಯೋಗವೆಂಬ ವಿಶಿಷ್ಟ ವಿದ್ಯೆ ಸಿದ್ಧಿಯಾಗುತ್ತದೆ. ಇದಕ್ಕಾಗಿ ಅಘೋರಿಗಳು 21 ದಿನಗಳದ್ದು ಒಂದು ಹಠಪೂಜೆ ಮಾಡುತ್ತಾರೆ. ಅದಿಷ್ಟು ಪೂಜೆ ನೀರಿನಲ್ಲೇ ನಡೆಯಬೇಕು. ನೀರು ಹರಿಯುತ್ತಿರಬಾರದು, ಆದರೆ ಅದು ನಿಂತ ನೀರೂ ಆಗಿರಬಾರದು. ಸಮುದ್ರಕ್ಕೆ ಮಾತ್ರ ಅಂಥದ್ದೊಂದು ಅರ್ಹತೆ ಇರುತ್ತೆ. ಸಮುದ್ರ ತೀರಗಳಲ್ಲಿ, ಮುಖ್ಯವಾಗಿ ಶಕ್ತಿ ಕೇಂದ್ರಗಳು ಅನಿಸಿಕೊಂಡ ಸ್ತ್ರೀ ದೇವತಾರಾಧನೆಗೆ ಹೆಸರಾದ ಧಾರ್ಮಿಕ ಸ್ಥಳಗಳಲ್ಲಿ ಅಪರೂಪಕ್ಕೊಬ್ಬ ಅಘೋರಿ ಇಂತಹ ಜಲಮಾರಣ ವಿದ್ಯೆಯನ್ನ ಸಿದ್ಧಿಸಿಕೊಳ್ಳುವುದಕ್ಕಾಗಿ ಆಗಮಿಸೋದನ್ನ ಕಾಣಬಹುದು. ಒಮ್ಮೆ ಸಮುದ್ರ ಪ್ರವೇಶ ಮಾಡಿಬಿಟ್ರೆ ಮುಗೀತು. ಆತ ಪೂರ್ತಿ 21 ದಿನಗಳ ಕಾಲ ಈಚೆಗೆ ಬರುವಂತಿಲ್ಲ. ಹಾಗಂತ ಸಮುದ್ರ ತೀರದಲ್ಲೂ ಇರುವಂತಿಲ್ಲ. ಹಾಗೆ ಸಮುದ್ರಕ್ಕೆ ಇಳಿಯುವ ಮುನ್ನ ಅಘೋರಿಯಾದವನು ಕನಿಷ್ಠ ಒಂದು ವಾರದ ತನಕ ಸಂಪೂರ್ಣವಾಗಿ ನಿರಾಹಾರಿಯಾಗ್ಬಿಡ್ತಾನೆ. ಕೊನೆಯ 3 ದಿನ ಅವನು ನೀರೂ ಕುಡಿಯುವುದಿಲ್ಲ. ಅಲ್ಲಿಗೆ ಅವನಿಗೆ ದೇಹದ ವಿಸರ್ಜನೆಗಳ ಸಮಸ್ಯೆಯೇ ಇಲ್ಲದಂತಾಗಿ ಹೋಗುತ್ತೆ. ಹಸಿವು ದಾಹಗಳ ಮೇಲೆ ಪೂರ್ತಿಯಾದ ಹಿಡಿತ ಸಾಧಿಸಿಕೊಂಡ ಅಘೋರಿಯ ದೇಹ ಸಮುದ್ರದ ಆಳಕ್ಕೆ ಸರಿದು ಹೋಗಿ ಅಲ್ಲಿ ಮರಗಟ್ಟಿದಂತಾಗಿ ಬಿಡುತ್ತದೆ. ಶವಸಾಧನೆಯ ಇನ್ನೊಂದು ಮುಖವೇನೋ ಎಂಬಂತೆ ಆತ ನೀರಿನ ಮೇಲೆ ಕೊರಡಿನ ಹಾಗೆ ತೇಲತೊಡಗುತ್ತಾನೆ. ಸಮುದ್ರ ಗಂಭೀರವಾಗಿ ಹೋಗುತ್ತದೆ. ಅಘೋರಿಯೊಬ್ಬನ ಪ್ರವೇಶವಾದ ಮೇಲೆ ಅವನಿರುವ ಜಾಗದಿಂದ ಕೆಲವು ಮೈಲುಗಳ ತನಕ ಆ ಫಾಸಲೆಯಲ್ಲಿ ಒಂದೇ ಒಂದು ಮೀನು ಕದಲೋದಿಲ್ಲ. ಅಲ್ಲಿ ಅಲೆಗಳು ಸ್ತಬ್ಧ. ನೀರ ಮೇಲೆ ಬೀಸಿ ಬರುವ ಸುಂಟರಗಾಳಿ ಗಕ್ಕನೆ ದಿಕ್ಕು ಬದಲಾಯಿಸುತ್ತೆ. ದಿನವಿಡೀ ಅಂಗಾತ ಮಲಗಿ ಧಗಧಗಿಸುವ ಸೂರ್ಯನನ್ನ ತನ್ನ ನಗ್ನ ನೇತ್ರಗಳಿಂದ ದಿಟ್ಟಿಸಿ ನೋಡುತ್ತಲೇ ಜಲಮಾರಣ ಸಿದ್ಧಿಯ 1008 ಮಂತ್ರಗಳನ್ನ ಜಪಿಸುತ್ತಾ ಹೋಗುವ ಅಘೋರ ಪುರುಷ ರಾತ್ರಿಯಾಗ್ತಾ ಇದ್ದಂತೆಯೇ ಸಮುದ್ರ ಗರ್ಭದಲ್ಲಿ ಶಿಶುವಿನಂತೆ ಮೈ ಮುದುರಿಕೊಂಡು ಮಲಗಿಬಿಡ್ತಾನೆ.
ಅವನಿಗೆ ಆ 21 ದಿನಗಳ ಅವಧಿ ಎಂಬುದು ಎರಡನೆಯ ಬಾರಿಗೆ ಮಾತೃಗರ್ಭದ ವಸತಿಯನ್ನ ಅನುಭವಿಸಿದಂತಹದ್ದು. ಆ 21 ದಿನ ಅವನ ಪಾಲಿಗೆ ಸಮುದ್ರವೇ ತಾಯಿ, ಸಮುದ್ರವೇ ತಂದೆ. ಅದೇ ಅವನ ಮನೆ, ಅವನ ಗಹ್ವರ, ಅವನ ಆವಾಸ ಸ್ಥಾನ. ಆ 21 ದಿನಗಳಲ್ಲಿ ಅಲ್ಲಿ ಮಳೆ ಆಗೋದಿಲ್ಲ, ಅಲೆಗಳು ಹುಚ್ಚೆದ್ದು ಕುಣಿಯೋದಿಲ್ಲ. ತನ್ನ ತೆಕ್ಕೆಯಲ್ಲಿ ಮಗುವನ್ನಿಟ್ಟುಕೊಂಡ ಮಾತೃಮೂರ್ತಿಯ ಹಾಗೆ ಸಮುದ್ರವೆಂಬುದು ಪ್ರಶಾಂತವಾಗಿ ಉಳಿದುಬಿಡುತ್ತೆ. ಹಾಗೆ ಹಾಗೆ 21 ದಿನಗಳ ಜಲಮಾರಣ ಸಿದ್ಧಿ ಪೂರೈಸಿಕೊಂಡು ಕನ್ಯಾಕುಮಾರಿಯ ಕಡಲ ತಡಿಗೆ ಅಗ್ನಿನಾಥ ಹಿಂತಿರುಗಿದಾಗ ಅವನಿಗೆ ಆ ವಿದ್ಯೆಯನ್ನ ಬೋಧಿಸಿದ ಬಾಬಾ ಅಂಕಾಲನಾಥರು ಸಾಗರ ತೀರದಲ್ಲಿ ಮುಗುಳ್ನಗುತ್ತಾ ನಿಂತಿದ್ದರು. ಅವರ ಕಣ್ಣುಗಳಲ್ಲಿ ಅಗ್ನಿನಾಥನ ಕಡೆಗೊಂದು ಅಪಾರವಾದ ಅಕ್ಕರೆಯಿತ್ತು. ನೀರಿನಲ್ಲಿ ದಿನಗಟ್ಟಲೆ ನೆನೆದು ಬಿಳಿಚಿ ಹೋದ ಅಗ್ನಿನಾಥನ ದೇಹದ ಚರ್ಮದಲ್ಲಿ ಸಾವಿರ ಸುಕ್ಕುಗಳಿದ್ದವು. ಆದರೆ ಕಣ್ಣು ಮಾತ್ರ ಸೂರ್ಯನಿಗಿಂತ ತೇಜೋವಂತವಾಗಿದ್ದವು. ನಿಸ್ಸಹಾಯಕರ ಮೇಲೆ, ಮಕ್ಕಳ ಮೇಲೆ, ಅಮಾಯಕರ ಮೇಲೆ ಮತ್ತು ಪ್ರಾಣಿ ಪಕ್ಷಿಗಳ ಮೇಲೆ ಯಾವತ್ತೂ ಈ ಜಲಮಾರಣವೆಂಬ ಭಯಂಕರ ಪ್ರಯೋಗವನ್ನ ಮಾಡಬೇಡ ಮಗು. ಅದು ಮನುಷ್ಯನನ್ನ ಕೊಲ್ಲೋದಿಲ್ಲ ನಿಜ, ಆದರೆ ಬದುಕಲಿಕ್ಕೂ ಬಿಡೋದಿಲ್ಲ. ಜಲಮಾರಣಕ್ಕೆ ಬಲಿಯಾದ ವ್ಯಕ್ತಿಯ ಪಾಲಿಗೆ ನೀರೇ ಶತ್ರುವಾಗಿ ಬಿಡುತ್ತದೆ. ದಾಹ ತೀರೋದೇ ಇಲ್ಲ, ಎದೆಯ ಪಸೆ ಆರಿ ಹೋಗುತ್ತದೆ, ಗಂಟಲಲ್ಲಿ ಉಗುಳು ಹುಟ್ಟೋದಿಲ್ಲ. ಕ್ರಮೇಣ ನೀರಿನ ಶಬ್ದ ಕೇಳಿದರೂ ಆ ವ್ಯಕ್ತಿ ನಡಗಿ ಹೋಗುತ್ತಾನೆ. ತನ್ನ ಜೀವಮಾನದಲ್ಲೆಂದೂ ಅದು ನದಿ ದಾಟಲಾರದು, ಮಳೆಗೆ ಮೈಯೊಡ್ಡಲಾರದು, ತನ್ನನ್ನು ತಾನು ಶುಚಿಗೊಳಿಸಿಕೊಳ್ಳಲಾರದು. ನೀರನ್ನು ದ್ವೇಷಿಸುತ್ತಲೇ, ನೀರಿಗಾಗಿ ಹಂಬಲಿಸುತ್ತಲೇ, ನೀರಿನಿಂದ ದೂರಕ್ಕೆ ಓಡುತ್ತಾ ಓಡುತ್ತಲೇ ಪ್ರಾಣ ಬಿಡುವಂತಾಗಿ ಬಿಡುತ್ತದೆ. ಪ್ರಯೋಗಿಸುವಾಗ ನಿನ್ನ ಮನಸ್ಸು ಸ್ಥಿಮಿತದಲ್ಲಿರಲಿ ಮಗು. ಈ ಪ್ರಯೋಗಕ್ಕೆ ಜಗತ್ತಿನ ಯಾವ ಮೂಲೆಯಲ್ಲೂ ಪ್ರತಿಮಂತ್ರವಿಲ್ಲ. ಒಂದು ಸಲ ಜಲಮಾರಣ ಪ್ರಯೋಗ ಮಾಡಿದ ಮೇಲೆ ನೀನು 17 ವರ್ಷಗಳ ತನಕ ಅದನ್ನು ಮತ್ತೊಂದು ಜೀವಿಯ ಮೇಲೆ ಪ್ರಯೋಗಿಸುವಂತಿಲ್ಲ. ಇದೆಲ್ಲ ನಿನಗೂ ಚೆನ್ನಾಗಿ ಗೊತ್ತಿದೆ. ಆದರೂ ನಿನಗೆ ನೆನಪಿರಲಿ ಅಂತ ಹೇಳುತ್ತಿದ್ದೇನೆ ನಿನ್ನ ಗುರುವಾಗಿ ಅಂದಿದ್ದರು ಬಾಬಾ ಅಂಕಾಲನಾಥ. ಅಗ್ನಿನಾಥ ಅವರಿಗೆ ದೀರ್ಘದಂಡ ನಮಸ್ಕಾರ ಮಾಡದ. ನಾನು ಕಲಿತ ಯಾವ ಮಾರಣ ವಿದ್ಯೆಯನ್ನು ಯಾರ ಮೇಲೂ ಪ್ರಯೋಗಿಸೋದು ನನಗಿಷ್ಟ ಇಲ್ಲ ಬಾಬಾ. ಈ ಬದುಕಿನಲ್ಲಿ ಅಂಥ ಪರಿಸ್ಥಿತಿ ಬಂದು ಒದಗದಿರಲಿ ಅಂತ ಆಶೀರ್ವಾದ ಮಾಡಿ, ಅಷ್ಟೇ ಸಾಕು ಅಂದಿದ್ದ. ಅದೇಕೋ ಅವತ್ತು ಬಾಬಾ ಅಂಕಾಲನಾಥರು ನಕ್ಕು ಸುಮ್ಮನಾಗಿದ್ದರು. ಅವರಿಗೆ ಬಹುಶಃ ಗೊತ್ತಿತ್ತು, ಅಘೋರಿಗಳು ತಾವು ಕಲಿತ ಮಾರಣ ವಿದ್ಯೆಗಳನ್ನೆಲ್ಲ ಯಾರ ಮೇಲಾದರೂ ಪ್ರಯೋಗಿಸಲೇಬೇಕೆಂಬ ಆತುರ ಹೊಂದಿರೋದಿಲ್ಲ. ಎಷ್ಟೋ ಸಲ ತಾವು ಕಲಿತದ್ದು ಅವರಿಗೆ ಮರತೇ ಹೋಗಿರುತ್ತದೆ. ಹಾವಾಡಿಗರಂತೆ, ಯಕ್ಷಿಣಿ ಕಲಿತವರಂತೆ ಅಘೋರಿಗಳು ಎಲ್ಲೆಂದರಲ್ಲಿ ತಮ್ಮ ಕೈಚಳಕ ತೋರಿಸಲು ಮುಂದಾಗೋದಿಲ್ಲ. ಅಂಥದ್ದೊಂದು ದಿರಿಸು ಧರಿಸದೆ ಹೋದ ಪಕ್ಷದಲ್ಲಿ ಅವರನ್ನ ಅಘೋರಿಗಳೆಂದು ಗುರುತಿಸಲು ಸಾಧ್ಯವಾಗದಷ್ಟು ಸರಳವಾಗಿ ತಮ್ಮ ಪಾಡಿಗೆ ತಾವು ಬದುಕಿಬಿಡ್ತಾರೆ.
ಕಡೇ ಪಕ್ಷ ಹಾಗೆ ಬದುಕಲು ಇಚ್ಛಿಸುತ್ತಾರೆ. ಆದರೆ ಇವತ್ತು ತಮ್ಮಿಂದ ಈ ಜಲಮಾರಣ ವಿದ್ಯೆಯನ್ನ ಕಲಿತಿರುವ ಅಗ್ನಿನಾಥನಿಗೆ ಇಂಥದ್ದೊಂದು ಭಯಾನಕ ಪ್ರಯೋಗವನ್ನ ಮಾಡಲೇಬೇಕಾದ ಜರೂರತ್ತು ಬಂದೇ ಬರುತ್ತದೆಂದು, ಆದರೆ ಅದಕ್ಕಿನ್ನೂ ಸಾಕಷ್ಟು ಸಮಯವಿದೆಯೆಂದು ಅವತ್ತೇ ಅಂಕಾಲನಾಥರು ಊಹಿಸಿದ್ದರು. ಅದಕ್ಕೆ ನಕ್ಕು ಸುಮ್ಮನಾಗಿದ್ದರು. ವಾಮಾಚಾರದ ಗಹ್ವರಗಳಲ್ಲಿ ಬೆಳಕು ಕಾಣಿಸಿದ ಕಡೆಗೆಲ್ಲ ಓಡಿ ಕಂಡದ್ದನ್ನೆಲ್ಲ ಕೈಗೆಟಕಿಸಿಕೊಳ್ಳುವ ಪ್ರಯತ್ನ ಮಾಡಿ ಎಲ್ಲವೂ ಅಂತಿಮ ಹಂತಕ್ಕೆ ಬಂದಾಗ ರಪ್ಪನೆ ನೆಲಕ್ಕೆ ಕತ್ತರಿಸಿಕೊಂಡು ಬೀಳುತ್ತಲೇ ಬದುಕಿದ ತೇಜಮ್ಮನಿಗೆ 16 ವರ್ಷಗಳ ಕಾಲ ಅಘೋರ ಸಂಪ್ರದಾಯದ ಕೇಂದ್ರ ಸ್ಥಾವರದಲ್ಲೇ ಜೀವಿಸಿಯು ಆ ಜಲಮಾರಣವೆಂಬ ವಿದ್ಯೆಯೊಂದು ತನ್ನ ಬೆನ್ನತ್ತಿದೆ ಎಂಬುದನ್ನ ಅರ್ಥ ಮಾಡಿಕೊಳ್ಳುವ ವಿಚಕ್ಷಣೆ ಇಲ್ಲದಂತಾಗಿತ್ತು. ಏಕನಾರಾಯಣ ಶರ್ಮರನ್ನ ಕೊಂದು ಅವರ ಇಷ್ಟ ದೈವವಾದ ಮಾತಾ ವಿಲಂಬಿನಿಯ ಶ್ರೀಚಕ್ರವನ್ನ ಕೈಗೆ ಎತ್ತಿಕೊಳ್ಳುತ್ತಾ ಇದ್ದಂತೆಯೇ ತನ್ನ ಮೇಲಿನ್ನು ಯಾವ ಅಘೋರ ಪ್ರಯೋಗವೂ ಪರಿಣಾಮ ಬೀರಲಾರದೆಂದೇ ಅಂದುಕೊಂಡಿದ್ದಳು. ಆದರೆ ಅಪ್ರತ್ಯಕ್ಷ ಯುದ್ಧವನ್ನ ಆರಂಭಿಸಿಯೇ ಬಿಟ್ಟಿದ್ದ ಅಗ್ನಿನಾಥ. ಅವಳು ಏಕನಾರಾಯಣ ಶರ್ಮರ ಮನೆಯಿಂದ ಅಸಂಖ್ಯ ಕೋನಗಳ ಶ್ರೀಚಕ್ರವನ್ನ ಒಯ್ದು ಬಿಟ್ಟಿದ್ದಾಳೆಂಬುದು ಅರಿವಿಗೆ ಬರ್ತಾ ಇದ್ದಂತೆಯೇ ಅವನು ಜಲಮಾರಣ ವಿದ್ಯೆಯ ಪ್ರಯೋಗದ ಬಗ್ಗೆ ತೀರ್ಮಾನ ತೆಗೆದುಕೊಂಡಿದ್ದ. ಅನೇಕ ವರ್ಷಗಳ ಹಿಂದೆ ಕನ್ಯಾಕುಮಾರಿಯ ಕಡಲ ತಡಿಯಲ್ಲಿ ಬಾಬಾ ಅಂಕಾಲನಾಥರು ಹೇಳಿದ್ದು ಮತ್ತೆ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಆದರೆ ಚಿದ್ರಿಯ ಮಾಟಗಾತಿ ತೇಜಮ್ಮ ನಿಸ್ಸಹಾಯಕಿಯಲ್ಲ, ಮಗುವಲ್ಲ, ಅಮಾಯಕಳಲ್ಲ, ಪ್ರಾಣಿ ಪಕ್ಷಿಗಳ ಸಂಕುಲಕ್ಕೆ ಸೇರಿದವಳಲ್ಲ, ಅವಳು ಮನುಷ್ಯಳೂ ಅಲ್ಲ. ಇಷ್ಟೊಂದು ವರ್ಷಗಳ ನಂತರ ತನ್ನ ಬದುಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಲಮಾರಣ ವಿದ್ಯೆಯನ್ನ ಪ್ರಯೋಗಿಸುವಂತಹ ಪರಿಸ್ಥಿತಿ ಒದಗಿ ಬಂದಿದೆ. ಅದಕ್ಕೆ ತೇಜಮ್ಮನಿಗಿಂತ ಅರ್ಹಳಾದವಳು ಮತ್ತೊಬ್ಬಳಿಲ್ಲ. ಆಗಮ ಎಂಬ ಕೂಗಿನೊಂದಿಗೆ ವಾರಧ್ಯ ನಗರಿಯಿಂದ 16 ಗಾವುದದ ಆಚೆಗೆ ಹರಿಯುತ್ತಿದ್ದ ಪುಟ್ಟ ಹಳ್ಳವೊಂದರ ಪಕ್ಕದಲ್ಲಿ ಪದ್ಮಾಸನ ಹಾಕಿ ಕುಳಿತು ತೇಜಮ್ಮನ ಹೆಸರಿನ ಮೇಲೆ ಜಲಮಾರಣ ವಿದ್ಯೆ ಪ್ರಯೋಗವನ್ನ ಪ್ರಾರಂಭ ಮಾಡಿದ್ದ ಅಗ್ನಿನಾಥ. ಆಗಷ್ಟೇ ಸೂರ್ಯ ಮುಳುಗುತ್ತಿದ್ದ. ಪ್ರಯೋಗ ಪ್ರಕ್ರಿಯೆ ಅರ್ಧಕ್ಕೆ ಬರುವ ಹೊತ್ತಿಗೆ ಪೂರ್ತಿ ಮುಳುಗುತ್ತಾನೆ. ಆಮೇಲೆ ಹರಡಿಕೊಳ್ಳುವ ವಿಷವೇಳೆಯನ್ನೇ ಪೂರ್ವಜರು 3 ಸಂಜೆಯ ಹೊತ್ತು ಅನ್ನುತ್ತಾರೆ. ಅದು ಆ ಕಡೆಗೆ ಹಗಲೂ ಅಲ್ಲ, ಇತ್ತ ರಾತ್ರಿಯೂ ಅಲ್ಲ. ದೇವತೆಗಳು ಪ್ರಶಾಂತ ರಾತ್ರಿಯ ರಾಸಕ್ರೀಡೆಗೆ ಸನ್ನದ್ಧರಾಗುವ ಸಮಯ, ರಾಕ್ಷಸಗಣ ಸುರಾಪಾನಕ್ಕೆ ಸಂಸಿದ್ಧವಾಗುವ ಹೊತ್ತು. ಆ 3 ಸಂಜೆಯ ವೇಳೆಯಲ್ಲಿ ಒಳಿತು ಅನ್ನಬಹುದಾದದ್ದು ಯಾವುದೂ ಸಂಭವಿಸೋದಿಲ್ಲ. ಅದೇನಿದ್ದರೂ ಪಿಶಾಚಗಣ ತನ್ನ ನಿಗೂಢ ಲೋಕದಿಂದ ಈಚೆಗೆ ಬರುವ ನಿಷಿದ್ಧ ಸಮಯ.
ಆಗ ಪ್ರೇತಾತ್ಮಗಳು ಮನುಷ್ಯನನ್ನ ಬೇಟೆಯಾಡುತ್ತವೆ. ನಿರ್ಜನ ಬಯಲುಗಳಲ್ಲಿ, ಕುರುಚಲು ಕಾಡುಗಳಲ್ಲಿ, ವರ್ಷಾಂತರಗಳಿಂದ ಯಾರೂ ಬಳಸದ ಬಾವಿಗಳಲ್ಲಿ, ಪೂಜೆ ನಿಂತು ಹೋದ ದೇಗುಲಗಳಲ್ಲಿ, ಮಕ್ಕಳು ಸತ್ತು ಹೋದ ಮನೆಗಳ ಮೌನದಲ್ಲಿ, ಕೋಟೆ ಕೊತ್ತಲಗಳ ಶಿಥಿಲಗಳಲ್ಲಿ, ಎಲ್ಲಿ ತುಳಸಿ ಎಂಬ ಮೂರಕ್ಷರದ ಕಲ್ಪತರುವಿನಂತಹ ಪುಟ್ಟ ಪೊದೆ ಬೆಳೆಯಲು ಅವಕಾಶವೇ ಇಲ್ಲವೋ ಅಂಥ ನಿಶೀಥ ಸ್ಥಳಗಳಲ್ಲಿ ಒಬ್ಬಂಟಿ ಪ್ರೇತಾತ್ಮಗಳು ತಮಗಿಂತ ತುಂಬಾ ಬಲಹೀನರಾದ ಮನುಷ್ಯರ ಮೈಹೊಕ್ಕು ಪ್ರತಿಷ್ಠಾಪಿತರಾಗಿ ಬಿಡಲು ಕಾಯುತ್ತಾ ಅಸಹನೆಯಿಂದ ಅಲೆಯುತ್ತಿರುತ್ತವೆ. ಅದಕ್ಕೆ ಹಿರಿಯರು ಮಕ್ಕಳನ್ನ ಗದರಿಸ್ತಾರೆ, ಹೊರಕ್ಕೆ ಹೋಗಬಾರದು ಎಂದು ಗರ್ಭವತಿಯರನ್ನ ನಿರ್ಬಂಧಿಸುತ್ತಾರೆ, ಪೂಜೆಗಳ ಆರಂಭವನ್ನ ಕತ್ತಲಾಗುವ ತನಕ ಮುಂದೂಡುತ್ತಾರೆ, ಮೇಯಲು ಹೋದ ಹಸುವನ್ನ ಅವಸರದಲ್ಲಿ ಕರೆತಂದು ಕೊಟ್ಟಿಗೆಗೆ ಕಟ್ಟುತ್ತಾರೆ, ಗರ್ಭವತಿ ಹುಡುಗಿಯನ್ನ ದೇವರ ಮನೆಯ ಎದುರು ಕೂರಿಸಿ ಕಣ್ಮುಚ್ಚುವಂತೆ ಆದೇಶಿಸುತ್ತಾರೆ. ಅರ್ಧ ಸೈನ್ಸು ಅರ್ಧ ಅವಿವೇಕ ಮೈತುಂಬಿಸಿಕೊಂಡ ಹುಡುಗರು ಅದನ್ನೆಲ್ಲ ಟ್ರ್ಯಾಶ್ ಅಂತಾರೆ. ವಾಮಲೋಕದ ನಿಯಮಗಳನ್ನ ಬಲ್ಲವರು ತುಳಸಿಗೆ ಕೈಮುಗಿದು ರಕ್ಷಿಸು ಅಂತಾರೆ. ತಾನು ಜಲಮಾರಣ ಪ್ರಯೋಗಕ್ಕೆ ಆಯ್ದುಕೊಂಡ ಜಾಗದ ಸುತ್ತಮುತ್ತ ಎಲ್ಲೂ ಒಂದೇ ಒಂದು ತುಳಸಿ ಗಿಡ ಇಲ್ಲವೆಂಬುದನ್ನ ಪದೇ ಪದೇ ಖಾತರಿ ಮಾಡಿಕೊಂಡಿದ್ದ ಅಗ್ನಿನಾಥ. ತುಳಸಿಯ ಸಮ್ಮುಖದಲ್ಲಿ ಜಲಮಾರಣ ಪ್ರಯೋಗ ಸಫಲವಾಗೋದಿಲ್ಲ. ಹರಿಯುತ್ತಿದ್ದ ಹಳ್ಳದ ರಭಸದಲ್ಲಿ ಒಮ್ಮೆ ಮೈಚಲ್ಲಿ ಸ್ನಾನ ಮುಗಿಸಿ ಬಂದವನೇ ಎದ್ದು ಬಂದು ಮರದ ಕೆಳಗಿನ ಕಲ್ಲು ಚಪ್ಪಡಿಯ ಮೇಲೆ ಪದ್ಮಾಸನ ಹಾಕಿಕೊಂಡು ಕುಳಿತ. ವಿಶಾಲವಾಗಿ ತೆರೆದುಕೊಂಡ ಅವನ ಕಣ್ಣುಗಳು ಪೂರ್ತಿಯಾಗಿ ಅಸ್ತಮಿಸಿದ ಸೂರ್ಯನ ಕೊನೆಯ ಸೆಳಕುಗಳನ್ನೇ ಗಮನಿಸ್ತಾ ಇದ್ವು. ದಿನವಿಡೀ ಧಗಧಗಿಸಿ ಉರಿದ ಸೂರ್ಯನ ಕಿರಣ ಕಣ್ಮರೆಯಾಗ್ತಾ ಇದ್ದಂತೆಯೇ ಸಮಸ್ತ ಭುವನ ಭಾಂಡಾರದ ಎಲ್ಲಾ ಮೂಲೆಗಳಿಂದ ಪ್ರೇತಾತ್ಮಗಳು ಬಿಡುಗಡೆಯಾಗುತ್ತವೆ. ಜಲಮಾರಣ ಪ್ರಯೋಗಕ್ಕೆ ಅದು ಅತ್ಯಂತ ಪ್ರಶಸ್ತ ಸಮಯ. ಅಂಥ ನಿಗೂಢ ನಿಮಿಷದಲ್ಲೇ ಅಗ್ನಿನಾಥ ದನಿಯೆತ್ತಿ ಆಗಮ ಎಂದು ಕೂಗಿದ್ದು. ತಗದೀಲ್ ಗ್ರಾಮಕ್ಕೆ ಕೆಲವು ಗಾವುದಗಳಷ್ಟು ದೂರದಲ್ಲಿ ಅವಸರಿಸಿ ನಡೆಯುತ್ತಿದ್ದ ಮಾಟಗಾತಿಗೆ ಅದು ಗೊತ್ತಾಗಲೇ ಇಲ್ಲ. ಓಡುತ್ತಿದ್ದವಳ ಬೆನ್ನ ಮೇಲಿನ ಬೆವರಿಗೆ ಬೀಸಿ ಬಂದ ಗಾಳಿ ಮೆತ್ತಿಕೊಳ್ಳುವಷ್ಟೇ ಸಹಜವಾಗಿ ಅವಳನ್ನ ಜಲಮಾರಣ ಪ್ರಯೋಗವೆಂಬುದು ಆವರಿಸಿಕೊಂಡು ಬಿಟ್ಟಿತ್ತು. ತಗದೀಲ್ ಗ್ರಾಮದ ಹೊರವಲಯದಲ್ಲಿ ಬೊಗಸೆಗೆ ಖಿಚಡಿ ಹಾಕಿಸಿಕೊಂಡು ಜನ ಚೆದರೋ ತನಕ ಕಾಯುತ್ತಾ ಪುಷ್ಕರಣಿಯಿಂದ ಅನತಿ ದೂರದಲ್ಲಿ ಕುಳಿತಿದ್ದ ತೇಜಮ್ಮನಿಗೆ ಬದುಕಿನ ಉದ್ದಕ್ಕೂ ತನ್ನನ್ನು ಪೊರೆದ, ತನ್ನ ದಾಹ ತಣಿಸಿದ, ತನ್ನನ್ನು ಶುಚಿಗೊಳಿಸಿದ, ತನ್ನ ವಾಮಾಚಾರದ ಪರಮೋಚ್ಚ ಶಿಖರದ ಒಂದೊಂದು ಮೆಟ್ಟಿಲನ್ನು ತೊಳೆದು ಶುಚಿಗೊಳಿಸಿದ ನೀರು ಎಂಬ ಮಹಾಶಕ್ತಿಯೊಂದು ಶಾಶ್ವತವಾಗಿ ತನ್ನಿಂದ ಮುನಿಯುತ್ತಿದೆ ಎಂಬುದು ಗೊತ್ತೇ ಆಗಲಿಲ್ಲ. ಅವಳ ಕಣ್ಣುಗಳಲ್ಲಿ ಪುಷ್ಕರಣಿಯ ಮೇಲೆ ತೇಲುತ್ತಿದ್ದ ದೀಪಗಳಿದ್ದವು. ನಾಲಿಗೆಯ ಮೇಲೆ ಖಿಚಡಿಯ ಬಯಕೆ. ಸ್ವಾತಿ ಮಳೆಯ ಮೊದಲ ಹನಿ ಶೀರಹುಣಸಿಯ ಸೀತಾರಾಮುವಿನ ಮಗಳು ಇನಿಯ ನಾಲಿಗೆ ಮೇಲೆ ಬಿದ್ದ ಮರುಕ್ಷಣದಿಂದಲೇ ತಾನು ತಾನು ವಾಮಲೋಕದ ಸಾಮ್ರಾಜ್ಞಿಯಾಗಿ ಬಿಡುವ ಕನಸಿನಲ್ಲಿ ಕುಳಿತಿದ್ದವಳಿಗೆ ತನ್ನ ಜೀವಮಾನದಲ್ಲಿ ಎಂದು ಒಂದು ಮಳೆಗೆ ಮೈಯೊಡ್ಡುವ ಭಾಗ್ಯವೇ ಇಲ್ಲದಂತಾಗಿ ಹೋಗಲಿದೆ ಎಂಬ ಭಯಾನಕ ಸತ್ಯ ಗೊತ್ತೇ ಇರಲಿಲ್ಲ. ಅಮ್ಮ ಎಂದು ಚೀತ್ಕರಿಸಿ ಅವಳು ಪುಷ್ಕರಣಿಯ ಮೆಟ್ಟಿಲುಗಳ ಮೇಲೆ ನೆಗೆಯುತ್ತಾ ಓಡುತ್ತಿದ್ದರೆ, ಅತ್ತ ಅಗ್ನಿನಾಥ ಆ ಹೆಸರಿಲ್ಲದ ಹಳ್ಳದ ರಭಸದಲ್ಲಿ ಮಾಟಗಾತಿಯ ಕ್ಷುದ್ರ ಕನಸುಗಳೆಲ್ಲವೂ ಕೊಚ್ಚಿಕೊಂಡು ಹೋಗುತ್ತಿರುವುದನ್ನ ಕಲ್ಪಿಸಿಕೊಂಡೇ ಸಣ್ಣಗೆ ನಕ್ಕ. ಶೀರಹುಣಸಿಯಿಂದ 14 ಗಾವುದ ದೂರದ ಸ್ಮಶಾನವೊಂದರಲ್ಲಿ ಸಭೆ ಸೇರಿದ್ದ 8 ಜನ ಅಘೋರಿಗಳು ಆಕಾಶಕ್ಕೂ ಕೇಳಿಸುವಷ್ಟು ದೊಡ್ಡ ದನಿಯಲ್ಲಿ ನಕ್ಕು ಡಮರುಗ ಕೈಗೆತ್ತಿಕೊಂಡರು. ಅವರಲ್ಲಿ ಯಾರಿಗೂ ಆ ತನಕ ಅಗ್ನಿನಾಥನ ಮುಖ ಪರಿಚಯವಿರಲಿಲ್ಲ. ಅಷ್ಟೇ ಏಕೆ, ನಿನ್ನೆ ಮೊನ್ನೆಯ ತನಕ ಅವರಿಗೆ ತಮ್ಮ ತಮ್ಮಲ್ಲೇ ಪರಸ್ಪರ ಪರಿಚಯಗಳು ಆಗಿರಲಿಲ್ಲ. ಅವರೆಲ್ಲರೂ ಭಾರತದ ನಾನಾ ದಿಕ್ಕುಗಳಲ್ಲಿ ಒಬ್ಬಂಟಿಗರಾಗಿ ಅಲೆಯುತ್ತಿದ್ದ ಪ್ರಚಂಡ ತಾಕತ್ತಿನ ಬಿಡಿ ಬಿಡಿ ಸಾಧಕರು ಮತ್ತು ಅವರೆಲ್ಲರೂ ಪರಮಗುರು ಬಾಬಾ ಕಪಾಲನಾಥರ ಆಜ್ಞಾವರ್ತಿಗಳು. ಅತ್ತ ಅಗ್ನಿನಾಥನು ಕಾತ್ಯಾಯಿನಿಯೊಂದಿಗೆ ಚಿದ್ರಿಯ ಮಾಟಗಾತಿ ತೇಜಮ್ಮನನ್ನ ಹುಡುಕಿಕೊಂಡು ಹಿಮಕಂದರಗಳ ದಿಕ್ಕಿಗೆ ಹೊರಟನೆಂಬ ಸುದ್ದಿ ಗೊತ್ತಾಗ್ತಾ ಇದ್ದಂತೆಯೇ ಇಡೀ ಅಘೋರ ಸಮೂಹ ಸದ್ಯದಲ್ಲೇ ನಡೆಯಲಿರುವ ಮಹಾಯುದ್ಧವೊಂದರಲ್ಲಿ ಭಾಗಿಯಾಗಲು ಸಂಸಿದ್ಧವಾಗಿರತಕ್ಕದ್ದು ಎಂಬ ಅಪ್ಪಣೆಗೆ ಒಳಪಟ್ಟಿತ್ತು. ಬಾಬಾ ಕಪಾಲನಾಥರು ಕಳುಹಿಸಿದ ವರ್ತಮಾನಗಳು ಎಲ್ಲರನ್ನೂ ತಲುಪಿದ್ದವು. ಆದರೆ ದಿಕ್ಕಿಗೊಬ್ಬರಂತೆ ಚೆದುರಿ ಹೋಗಿದ್ದ ಈ 8 ಜನಕ್ಕೆ ಮಾತ್ರ ವಾರಧ್ಯದ ರುದ್ರಭೂಮಿಯಲ್ಲಿ ವೀರಬಾಹು ಸಂತತಿಯವರ ನೆತ್ತರು ನೆಲಕ್ಕೆ ಬಿದ್ದು ಮಾತಾ ವಿಲಂಬಿನಿ ಶಾಪದಿಂದ ಮಸಣವನ್ನ ಅಗ್ನಿನಾಥ ಮುಕ್ತಗೊಳಿಸುತ್ತಿದ್ದಂತೆಯೇ ಯುದ್ಧಕ್ಕೆ ಆಯ್ಕೆಯಾದವರು ನೀವು ಎಂಬ ಸ್ಪಷ್ಟ ವರ್ತಮಾನವೊಂದು ಬಂದು ತಲುಪಿತ್ತು. ಅವರ್ಯಾರೂ ಅಗ್ನಿನಾಥನನ್ನ ನೋಡ್ದವರಲ್ಲ, ಅವನೊಂದಿಗೆ ಸಾಧನೆ ಮಾಡಿದವರಲ್ಲ. ಆದರೆ 50 ವರ್ಷಗಳಿಂದ ಅಘೋರ ಸಂಕುಲವನ್ನೇ ಅಲ್ಲಿಗೆ ಪ್ರವೇಶ ಆಗದಂತೆ ತಡೆದು ವಾರಧ್ಯದ ರುದ್ರಭೂಮಿಯನ್ನ ನಿಷಿದ್ಧ ಸ್ಥಳವನ್ನಾಗಿ ಮಾಡಿ ಹಾಕಿದ ಮಾತಾ ವಿಲಂಬಿನಿಯ ವಿರುದ್ಧವೇ ಸಮರಕ್ಕೆ ನಿಂತು ದೈವದ ತೆಕ್ಕೆಗೆ ಕೈ ಹಾಕಿದ ಅದ್ಭುತ ಪುರುಷನೊಬ್ಬನೊಂದಿಗೆ ಆತನ ಹೆಗಲಿಗೆ ಹೆಗಲು ಕೊಟ್ಟು ಯುದ್ಧ ಮಾಡುವ ಅವಕಾಶ ದೊರಕುತ್ತಿರುವುದೇ ಒಂದು ಹೆಮ್ಮೆಯ ಸಂಗತಿ ಅಂದುಕೊಂಡಿದ್ರು. ಬಾಬಾ ಕಪಾಲನಾಥರ ಆದೇಶದ ಮೇರೆಗೆ ಅವರೆಲ್ಲರೂ ವಿಂಧ್ಯ ಪರ್ವತಗಳ ಸಾಲಿನಲ್ಲಿರುವ ವಥಾಮವಿ ಎಂಬ ಪುಟ್ಟ ಪರ್ವತದ ತಪ್ಪಲಲ್ಲಿ ಒಂದೆಡೆ ಸೇರಿ ಅಲ್ಲಿಂದ ಶೀರಹುಣಸಿಯ ದಿಕ್ಕಿಗೆ ಹೆಜ್ಜೆ ಹಾಕ್ತಾ ಇದ್ರು. ಅದು ಎಂದಿನ ಅಘೋರಿಗಳ ನಡಿಗೆಯಂತಿರಲಿಲ್ಲ. ಹಾಗೆ ನೋಡಿದ್ರೆ ಅಘೋರಿಗಳು ಇಂಥ 8-10 ಜನರ ಪುಟ್ಟ ಗುಂಪುಗಳಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೊರಡೋದೇ ಇಲ್ಲ. ಸಾಮಾನ್ಯವಾಗಿ ಅವರದ್ದೊಂದು ಹಿಂಡೆ ಹೊರಡುತ್ತದೆ. ಏನಿಲ್ಲವೆಂದರೂ 50-60 ಜನ.
ಹಳ್ಳಿಗಳ ಮಧ್ಯದಿಂದ ಅವರು ನಟ್ಟ ನಡುರಾತ್ರಿ ನಡೆದು ಹೋಗುತ್ತಿದ್ದರೆ ಮುಚ್ಚಿದ ಬಾಗಿಲುಗಳ ಹಿಂದೆ ಸಾವಿರಾರು ಜನ ಉಸಿರುಗಟ್ಟಿ ನಿಂತು ನೋಡ್ತಾ ಇರ್ತಾರೆ. ಅವರನ್ನ ತಡವಿ ಮಾತನಾಡಿಸುವ, ಧಿಕ್ಕರಿಸಿ ಎದುರಿಗೆ ನಿಲ್ಲುವ ಸಾಹಸವನ್ನ ಯಾರೂ ಮಾಡೋದಿಲ್ಲ. ಹೆಚ್ಚೆಂದರೆ ಅಘೋರಿಗಳ ಹಿಂಡು ಕುಡಿದು ಕುಣಿದು ನೆಮ್ಮದಿಯ ಮೈಮರೆವಿನಲ್ಲಿ ಕಾಲು ಚಾಚಿ ಮಲಗಿರುವಾಗ ಹಳ್ಳಿಗಳ ಜನ ಅಂಗೈಯಲ್ಲಿ ಜೀವ ಹಿಡಿದುಕೊಂಡು ಹೋಗಿ ತಮ್ಮೂರಿಗೊಂದು ಸಮೃದ್ಧಿ ತಂದುಕೊಡುವಂತೆ ವಿನಂತಿ ಮಾಡಿಕೊಳ್ತಾರೆ. ಅಘೋರಿಗಳ ಹಿಂಡು ಒಲಿಯಿತೋ ಆ ಊರು ಹಸ್ತಿನಾವತಿಯಂತೆ ಲಕಲಕಿಸತೊಡಗುತ್ತದೆ. ಅಘೋರಿಗಳು ಮುನಿದರೋ ಅದು ವಾರಧ್ಯದ ಸ್ಮಶಾನಕ್ಕಿಂತ ಕಡೆ. ಅಂಥ ಅಘೋರಿಗಳ ಹಿಂಡನ್ನಾದರೂ ಹಳ್ಳಿಗರು ಅನತಿ ದೂರದಲ್ಲಿ ನಿಂತು ಕುತೂಹಲದಿಂದ ನೋಡಿಯಾರು. ಆದರೆ ಒಬ್ಬಂಟಿ ಅಘೋರಿಯನ್ನ ಯಾವ ಪ್ರಜ್ಞಾವಂತನೂ ದಿಟ್ಟಿಸಿ ನೋಡುವ ಸಾಹಸ ಮಾಡಲಾರ. ಅದು ಹಿಂಡಿನಿಂದ ಬೇರೆಯಾದ ಒಂಟಿ ಸಲಗವನ್ನ ಕೆಣಕಿದಂತೆಯೇ ಆತ ಉಳಿದೆಲ್ಲರಿಗಿಂತ ಅಪಾಯಕಾರಿ. ವಿಂಧ್ಯ ಪರ್ವತಗಳ ತಪ್ಪಲಿನಿಂದ ಹೊರಟು 8 ಜನ ಅಘೋರಿಗಳು ಒಟ್ಟಾಗಿಯೇ ಪ್ರಯಾಣಿಸಿದರು. ರೈಲು, ಬಸ್ಸು, ಎತ್ತಿನ ಗಾಡಿ, ಓಹೋ, ಯಾವುದೂ ಅವರಿಗೆ ವರ್ಜ್ಯವಲ್ಲ. ಲೌಕಿಕ ಜಗತ್ತಿನ ಎಲ್ಲ ಸವಲತ್ತುಗಳನ್ನೂ ಅವರು ತಮ್ಮ ವೇಗಕ್ಕಾಗಿ, ಗಮ್ಯಕ್ಕಾಗಿ ಬಳಸಿಕೊಳ್ಳಬೇಕು. ಅಂತೆಯೇ ಸವಲತ್ತುಗಳಿಲ್ಲದ ರಾತ್ರಿಗಳಲ್ಲಿ ನಕ್ಷತ್ರಗಳ ಬೆಳಕೊಂದನ್ನೇ ನಂಬಿಕೊಂಡು ದಕ್ಷಿಣದ ತುದಿಯಲ್ಲಿರುವ ಶೀರಹುಣಸಿ ಎಂಬ ಅಪರಿಚಿತ ಗ್ರಾಮವನ್ನ ತಲುಪಬೇಕು. ಅಲ್ಲಿಗೆ ಕಪಾಲನಾಥರು ಬಂದಿರ್ತಾರ? ಭಗವಂತನಾದ ಶಂಭೋ ಶಂಕರನಿಗೇ ಗೊತ್ತು. ಚಿದ್ರಿಯ ಮಾಟಗಾತಿ ಮಾತ್ರ ಖಂಡಿತವಾಗಿಯೂ ಬಂದಿರ್ತಾಳೆ. ಅವಳ ಸಾವು ಅಘೋರಿಗಳ ಕೈಯಲ್ಲೇ ಸಂಭವಿಸಲಿದೆಯಾ? ಅದು ಸಾಕ್ಷಾತ್ ಶಂಭೋ ಶಂಕರನಿಗೂ ಗೊತ್ತಿರಲಾರದು. ನಡೆಯುತ್ತಿದ್ದ ತೇಜಮ್ಮ ಗಕ್ಕನೆ ನಿಂತಳು. ನಾಲಗೆ ಒಣಗಿದ ಅಟ್ಟೆಯಂತಾಗಿತ್ತು. ಆಕಾಶದಲ್ಲಿ ಪ್ರಖರ ಸೂರ್ಯ ಧಗಧಗಿಸುತ್ತಿದ್ದ. ತೇಜಮ್ಮ ಇನ್ನೊಂದೇ ಒಂದು ಹೆಜ್ಜೆ ಕೂಡ ಎತ್ತಿಡಲು ತನ್ನಿಂದ ಆಗದೇನೋ ಎಂಬಂತೆ ನಿಂತುಬಿಟ್ಟಳು. ದಾಹದಿಂದಲ್ಲ, ಅನತಿ ದೂರದಲ್ಲಿ ಹರಿಯುತ್ತಿದ್ದ ನದಿಯೊಂದರಲ್ಲಿ ನೀರಿಗೆ ನೀರು ಡಿಕ್ಕಿ ಹೊಡೆಯುತ್ತಿದ್ದ ಸದ್ದು ಕೇಳಿಸ್ತಾ ಇತ್ತು. ಅವಳಿಗೀಗ ನದಿಗಳನ್ನ ದಾಟೋದು ಸಾಧ್ಯವೇ ಇರಲಿಲ್ಲ. ನದಿಯ ವಿರುದ್ಧ ದಿಕ್ಕಿಗೆ ಒಂದೇ ಉಸಿರಿನಲ್ಲಿ ಓಡ್ತಾ ಇದ್ಲು ತೇಜಮ್ಮ. ಅಗ್ನಿನಾಥ ಗೆಲುವಿನ ನಗೆಯೊಂದಿಗೆ ಎದ್ದು ಕುಳಿತ. ಹಾಗಾದರೆ ತೇಜಮ್ಮ ಅಗ್ನಿನಾಥನಿಗೆ ಬೇಗ ಸಿಗುತ್ತಾಳೆಯೇ?